ತಾಯಿ ದುರ್ಗಾ ಮಾತೆ, ನಾನೊಂದು ಬಗೆದರೆ ದೈವ ಇನ್ನೊಂದು ಬಗೆಯಬೇಕೆ? ಮನಸಾರೆ ಪ್ರೀತಿಸಿದ ಅಶ್ವಿನಿಯನ್ನು ನಾನು ಮದುವೆಯಾದರು ನನ್ನ ದಾಂಪತ್ಯ ಜೀವನ ಮಾತ್ರ ಸುಖಮಯವಾಗಿ ಸಾಗಲೇ ಇಲ್ಲ. ನನ್ನ ದಾಂಪತ್ಯ ಜೀವನ ಸುಖಮಯವಾಗಿ ಸಾಗಲೇ ಇಲ್ಲ.
ಏನೇ ಅಮರ್, ಯಾವುದೋ ಒಂದು ವಿಚಾರದಲ್ಲಿ ನಿಂತ ಕಾಣ್ತಾ ಇದೆ. ಏನಾಯ್ತು, ಏನು ವಿಷಯ?
ಆನಂದ್, ಆತ್ಮೀಯ ಮಿತ್ರನಾದ ನಿನ್ನ ಬಳಿ ನಾನು ಯಾವ ವಿಷಯವನ್ನು ಮುಚ್ಚಿಡಲಾರೆ. ನೋಡು ಮಿತ್ರ, ಅಶ್ವಿನಿಯನ್ನು ನಾನು ಮನಸಾರೆ ಪ್ರೀತಿಸಿ ಏನೋ ಮದುವೆಯಾದೆ. ಆದರೆ ನಾನಿಟ್ಟುಕೊಂಡ ಆಸೆ ಆಕಾಂಕ್ಷೆಗಳೆಲ್ಲವೂ ಬರಿದಾಗಿ ಹೋಯಿತು ಮಿತ್ರ, ಬರಿದಾಗಿ ಹೋಯಿತು. ಮದುವೆಯಾಗಿ ಇಷ್ಟು ತಿಂಗಳಾದರೂ ಅಶ್ವಿನಿ ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳಲಿಲ್ಲ ಮಿತ್ರ, ಹೊಂದಿಕೊಳ್ಳಲಿಲ್ಲ. ಈ ಸಮಾಜದ ಎದುರು ನಾವಿಬ್ಬರು ಪತಿಪತ್ನಿಗಳಾಗಿದ್ದರು ಮನೆಯಲ್ಲಿ ಮಾತ್ರ ನಾವು ಬೇರೆ ಬೇರೆಯಾಗಿ ವಾಸಿಸುತ್ತಿದ್ದೇವೆ ಮಿತ್ರ, ಬೇರೆ ಬೇರೆಯಾಗಿ ವಾಸಿಸುತ್ತಿದ್ದೇವೆ.
ಅಂದರೆ ಅಶ್ವಿನಿ ಏಕೆ ನಿನ್ನ ಜೊತೆಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ತಿಲ್ಲ ಅಂತ ನಾನು ಕೇಳ್ಬೋದು ಅಮರ್?
ಅವಳು ಯಾವುದೋ ವ್ರತದ ನೆಪ ಹೇಳಿ ನನಗೆ ತನ್ನ ದೈಹಿಕ ಸುಖದಿಂದ ವಂಚಿಸ್ತಾ ಇದ್ದಾಳೆ.
ಯಾಕೆ ಕೇಳು.
ಆದರೆ ಅವಳನ್ನು ಹತ್ತಿರದಿಂದ ಗಮನಿಸಿದಾಗ ಅವಳು ನನಗೇನೋ ಸುಳ್ಳು ಹೇಳುತ್ತಿದ್ದಾಳೆ ಅಂತ ನನಗನ್ನಿಸ್ತಾ ಇದೆ. ಪಾಪ, ಯಾವುದೋ ಒಂದು ಮಾನಸಿಕ ವೇದನೆಯಿಂದ ಅವರು ಕೊರಗಿ ಕೊರಗಿ ಬಾಳ್ತಾ ಇದ್ದಾಳೆ. ಹೌದು, ನನ್ನ ಅಶ್ವಿನಿ ಈ ರೀತಿಯಾಗಿ ಕೊರಗಿ ಬಾಳುವುದು ನನ್ನಿಂದ ನೋಡಲಾಗುವುದಿಲ್ಲ, ನನ್ನಿಂದ ನೋಡಲಾಗುವುದಿಲ್ಲ.
ಓ, ಅಶ್ವಿನಿ ಇನ್ನೂ ನನ್ನನ್ನು ಮರ್ತಿಲ್ಲ ಅಂತ ಕಾಣ್ತದೆ. ಎಷ್ಟೇ ಅಂದರೂ ನಾವು ಪ್ರೇಮಿಗಳಲ್ಲವೇ? ಅದಕ್ಕೋಸ್ಕರ ಅಶ್ವಿನಿ ಈ ರೀತಿ ಅವನಿಗೆ ದಾಂಪತ್ಯ ಸುಖವನ್ನು ನೀಡಲಿಕ್ಕೆ ಕೊರಗ್ತಾ ಇದ್ದಾನೆ. ಹೇಗಾದರೂ ಮಾಡಿ ಅವರ ಬಾಳನ್ನು ಸರಿ ಮಾಡ್ತೀನಿ.
ಆನಂದ, ಏನಾಯಿತು ಮಿತ್ರ? ಅಶ್ವಿನಿ ಬಗ್ಗೆ ಹೇಳಿದಾಗ ಏನೋ ಬಹಳ ವಿಚಾರ ಮಾಡ್ತಾ ಇದೆಯಲ್ಲ, ಏನಾಯಿತು ಹೇಳು.
ಅಮರ್, ಏನೂ ಇಲ್ಲ ಅಮರ್. ನೀನು ಮತ್ತು ಅಶ್ವಿನಿ ದಾಂಪತ್ಯ ಜೀವನಕ್ಕೆ ಸೇರಿಕೊಳ್ಳಲಿಕ್ಕೆ, ಹೊಂದಿಕೊಳ್ಳಲಿಕ್ಕೆ ನನ್ನಿಂದ ಏನು ಪ್ರಯತ್ನ ಮಾಡಬೇಕು ಅಂತ ನಾನು ಆ ವಿಚಾರವನ್ನೇ ಮಾಡ್ತಾ ಇದ್ದೆ ಅಷ್ಟೇ.
ಅಂದ್ರೆ
ಅಂದರೆ ನಿಮ್ಮಿಬ್ಬರನ್ನ ಒಂದುಗೂಡಿಸಲು ನಾನು ಯಾವ ತ್ಯಾಗಕ್ಕೂ ಯಾವ ಪ್ರಯತ್ನಕ್ಕೂ ಸಿದ್ಧನಿದ್ದೇನೆ ಅಮರ್. ನೀನೇನು ಚಿಂತೆ ಮಾಡಬೇಡ. ಅಶ್ವಿನಿ ಹಾಗೂ ನೀನು ಇಬ್ಬರು ದಾಂಪತ್ಯ ಜೀವನದಲ್ಲಿ ಸುಖವಾಗಿರುವಂತೆ ನಾನು ಪ್ರಯತ್ನ ಮಾಡ್ತೇನೆ. ಇದು ನನ್ನ ನಿನ್ನ ಸ್ನೇಹದ ಆಣೆಯಾಗೂ ಸತ್ಯ.
ಆಗಲಿ ಮಿತ್ರ, ಈ ನಿನ್ನ ಉಪಕಾರವನ್ನು ನಾನೆಂದಿಗೂ ಮರೆಯಲಾರೆ ಮಿತ್ರ, ನಾನೆಂದಿಗೂ ಮರೆಯಲಾರೆ.
ಅಮರ್, ಒಂದು ಕೆಲಸ ಮಾಡು. ನಾನು ನಿನ್ನ ಮನೆಗೆ ಹೋಗಿ ಅಶ್ವಿನಿಗೆ ನಾನು ಎಲ್ಲ ವಿಷಯವನ್ನು ಹೇಳಿ ಅವಳನ್ನು ಒಪ್ಪಿಸ್ತೇನೆ. ನೀನು ಆಮೇಲೆ ಬಾ.
ಆಗಲಿ ಆಗಲಿ. ಅಂದು ಅಶ್ವಿನಿ ಈ ಆನಂದನ ಮಾತನ್ನು ನಂಬಿ ನನಗೆ ಮದುವೆಯಾಗಿದ್ದಳು, ಒಪ್ಪಿದಳು. ಈಗಲೂ ಸಹ ಅಶ್ವಿನಿ ಇವನ ಮಾತಿಗೆ ಮನ್ನಣೆ ಕೊಟ್ಟು ನನ್ನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದಿಕೊಳ್ಳುತ್ತಾಳೆಂಬ ಭರವಸೆ ನನಗಿದೆ.
ಮಿಸ್ಟರ್ ಅಮರ್, ನೀನು ನಿನ್ನ ಸ್ನೇಹಿತನ ಮೇಲೆ ನೀನಿಟ್ಟ ಆತ್ಮವಿಶ್ವಾಸವೇ ನಿನ್ನ ಜೀವದ ಆಹುತಿ ತೆಗೆದುಕೊಳ್ಳುತ್ತದೆ. ನೀವಿಬ್ಬರು ಮಾತನಾಡಿದ ವಿಷಯವೆಲ್ಲ ನಾನು ಕೇಳಿರುವೆ. ನಿನ್ನ ಸತಿ ಅಶ್ವಿನಿ ನಿನ್ನೊಂದಿಗೆ ದಾಂಪತ್ಯ ಜೀವನ ಹೊಂದಿಕೊಳ್ಳಲು ಏತಕ್ಕೆ ನಿರಾಕರಿಸುತ್ತಿರುವಳು ಎಂಬುದು ನಿನಗಿನ್ನೂ ಗೊತ್ತಿಲ್ಲ. ಹೇಳುತ್ತೇನೆ ಕೇಳು.
ಯಾರು ನೀನು? ನನ್ನ ಮಿತ್ರನ ಬಗ್ಗೆ ಈ ರೀತಿ ಅಸಹ್ಯ ಮಾತನಾಡುತ್ತಿರುವೆ?
ನಾನು ನಿನ್ನ ಹಿತಚಿಂತಕನೆಂದು ಭಾವಿಸ್ಕೋ. ನೋಡು, ನೀವಿಬ್ಬರು ಮಾತನಾಡಿದ ವಿಷಯ ನಾನು ಕೇಳಿರುವೆ. ಆದರೆ ನಿನ್ನ ಸತಿ ನಿನ್ನೊಂದಿಗೆ ದಾಂಪತ್ಯ ಜೀವನ ಹೊಂದಿಕೊಳ್ಳಲು ಏತಕ್ಕೆ ನಿರಾಕರಿಸುತ್ತಿರುವಳು ಎಂಬುದು ನಿನಗಿನ್ನು ಗೊತ್ತಿಲ್ಲ. ನಾನು ಹೇಳ್ತೀನಿ ಕೇಳು ಮಿಸ್ಟರ್ ಅಮರ್. ಆ ಅಶ್ವಿನಿ ಪತಿವ್ರತೆ ಎಂದು ನೀನು ತಿಳಿದುಕೊಂಡಿದ್ರೆ ಅದು ನಿನ್ನ ಮೂರ್ಖತನ. ನಿನಗೆ ದೇಹ ಸುಖ ಕೊಡದೆ ಆನಂದನೊಂದಿಗೆ ರತಿ ಕ್ರೀಡೆ ಆಡುತ್ತಿರುವಳು.
ನೀನು ಏನು ಹೇಳುತ್ತಿರುವೆ ಎಂದು ನನಗೊಂದೂ ಅರ್ಥವಾಗುತ್ತಿಲ್ಲ ಮಿತ್ರ, ನನಗೊಂದೂ ಅರ್ಥವಾಗುತ್ತಿಲ್ಲ.
ನೋಡು,
ಅಂದರೆ ನನ್ನ ಪತ್ನಿ ಅಶ್ವಿನಿ ಮತ್ತು ನನ್ನ ಮಿತ್ರ ಆನಂದ
ಅಮರ ಪ್ರೇಮಿಗಳು. ನೋಡು, ನಾನು ಹೇಳಿಕೊಳ್ಳುತ್ತೇನೆ, ನಾನು ಹೇಳುವುದನ್ನು ಸುಮ್ಮನೆ ಕೇಳ್ಕೊ. ನೋಡು, ನಿನ್ನ ಸತಿ ಅಶ್ವಿನಿ ಆನಂದನೊಂದಿಗೆ ರತಿ ಕ್ರೀಡೆ ಆಡುತ್ತಿರುವಳು. ನಿನ್ನ ಆಸ್ತಿ ಅಶ್ವಿನಿ ಹೆಸರಿಗೆ ಆಗಿ ಆನಂದನ ಹೆಸರಿಗೆ ಆಗುತ್ತದೆ. ಆಗ ನಿನ್ನನ್ನು ಮುಗಿಸಿದರೆ ನಿನ್ನ ಸರ್ವ ಆಸ್ತಿ ಆನಂದನ ಹಸ್ತಗತವಾಗುತ್ತದೆ. ಅದಕ್ಕೆ ಅವರು ಈ ನಾಟಕ ಮಾಡಿದ್ದಾರೆ. ಹೆಸರಿಗೆ ಮಾತ್ರ ನೀನು ಅಶ್ವಿನಿ ಗಂಡ, ಆದರೆ ನಿನಗೆ ದೇಹ ಸುಖ ನೀಡಲು ನಿರಾಕರಿಸಿ ವಿಟನಾದ ಆನಂದನೊಂದಿಗೆ ರತಿಕ್ರೀಡೆ ಆಡುತ್ತಿರುವಳು. ನೋಡೋ, ನೀನು ಬೆಳ್ಳಗಿರುವುದೆಲ್ಲ ಹಾಲೆಂದು ಕುಡಿಯಲು ಹೊತ್ತಿರುವಿ. ಅದೇ ಹಾಲು ವಿಷವಾಗಿ ನಿನ್ನ ಹೊಟ್ಟೆಯಲ್ಲಿ ಸೇರಿ ನಿನ್ನನ್ನು ಬಲಿ ತೆಗೆದುಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ.
ಇಲ್ಲ, ಈ ಮಾತನ್ನು ನಾನೆಂದಿಗೂ ನಂಬುವುದಿಲ್ಲ. ಒಂದೊಮ್ಮೆ ಅಶ್ವಿನಿ ಮತ್ತು ಆನಂದ ಪರಸ್ಪರ ಪ್ರೀತಿಸುತ್ತಿದ್ದರೆ ಆನಂದ ಅಶ್ವಿನಿಯನ್ನು ನನಗ್ಯಾಕೆ ಮದುವೆ ಮಾಡಿಕೊಡ್ತಿದ್ದ ಹೇಳು?
ಅವರು ನಿನ್ನನ್ನು ಮುಗಿಸಲಿಕ್ಕೆ ಹೊಂಚಾಗ್ತಾ ಇದ್ದಾರೆ. ನಾನು ಕೇಳಿದ್ದನ್ನ ಸರಿಯಾಗಿ ನೀನು ತಲೆಯಲ್ಲಿ ಹಾಕೋ. ನೋಡು, ಅಂತ ವಂಚಕನಿಂದ ನೀನು ಬದುಕಬೇಕಾದ್ರೆ ಮೊದಲು ಆ ಇಬ್ಬರು ಪ್ರೇಮಿಗಳನ್ನ ಮುಗಿಸ್ಬೇಕು.
ಇಲ್ಲ ಅಂದರೆ ನೀನು ಹೇಳಿದ ಮಾತಿನರ್ಥ?
ನೀನು ಬದುಕುವ ಆಸೆ ನಿನಗಿದ್ದರೆ ನೀನು ಅಶ್ವಿನಿ ಮತ್ತು ಆನಂದನನ್ನ ಈ ಲೋಕದಿಂದ ಮುಕ್ತಿ ಹೊಂದಬೇಕು.
ಏನು ಹೇಳ್ತೀರ
ಕಾಂತ, ನಾನು ಅವರನ್ನು ಕೊಲೆ ಮಾಡಬೇಕೇ?
ನಿನಗೆ ಬದುಕುವ ಆಸೆ ಇದ್ದರೆ ನೀನು ಅವರನ್ನ ಕೊಲೆ ಮಾಡಬೇಕು. ನಿನಗೆ ಬದುಕುವ ಆಸೆ ಇರದಿದ್ದರೆ ನೀನು ಅಶ್ವಿನಿ ಮತ್ತು ಆನಂದ ರಚಿಸಿದ ಜಾಲದಲ್ಲಿ ಬಿದ್ದು ವಿಲವಿಲನೆ ಒದ್ದಾಡಿ ಸಾಯಬೇಕು. ನೋಡೋ, ನಾನು ಹೇಳಿದ ವಿಷಯ ಚೆನ್ನಾಗಿ ವಿಚಾರ ಮಾಡಿ ನಿರ್ಧಾರ ತೆಗೆದುಕೊಳ್ಳುವುದು ನಿನಗೆ ಸೇರಿದ್ದು. ನಾನಿನ್ನು ಬರ್ತೀನಿ.
ಹೌದು, ಇವನು ಹೇಳಿದ ಹಾಗೆ ಆ ಆನಂದ ಮತ್ತು ಅಶ್ವಿನಿ ಆದಂತಹ ವ್ಯಭಿಚಾರಿಗಳನ್ನು ಈ ಭೂಮಿಯ ಮೇಲೆ ಬದುಕಲು ಅವಕಾಶ ಕೊಡಲೇಬಾರದು. ಒಂದೊಮ್ಮೆ ಅವರಿಗೆ ಬದುಕಲು ಅವಕಾಶ ಕೊಟ್ಟರೆ ನನಗಿನ್ನೂ ಉಳಿಗಾಲವಿಲ್ಲ. ಆತ್ಮೀಯ ಮಿತ್ರರಂತೆ ನಟಿಸಿ ನನಗೆ ಮೋಸ ಮಾಡುತ್ತಿರೋರೇ ನನ್ನ ಆನಂದ್ ಮತ್ತು ಅಶ್ವಿನಿ. ಇಲ್ಲ ಆನಂದ್, ಅಶ್ವಿನಿ, ನಿಮಗಿನ್ನೂ ಉಳಿಗಾಲವಿಲ್ಲ. ಇದು ನಿಮ್ಮ ಪಾಲಿನ ಯಮನಾಗಿ ಈ ಅಮರ ಬರುತ್ತಿದ್ದಾನೆ, ಸಿದ್ಧರಾಗಿ ಆ ಯಮಪುರಕ್ಕೆ ಹೋಗಲು.